ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಶ್ರೀನಿವಾಸನ್ ರಾಮಾನುಜನ್ರವರ ಪ್ರಬಂಧ ಶ್ರೀನಿವಾಸನ್ ರಾಮಾನುಜನ್ರವರ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಗಣಿತದ ಗಣಿತ ಪ್ರಪಂಚದಲ್ಲಿ ಶ್ರೀನಿವಾಸನ್ ರಾಮಾನುಜನ್ ಎಂಬ ಅಸಾಧಾರಣ ತೇಜಸ್ಸು ಮತ್ತು ಪ್ರತಿಭೆಯ ಪ್ರತೀಕವಾಗಿ ಒಂದು ಹೆಸರು ಎದ್ದು ಕಾಣುತ್ತದೆ. ಡಿಸೆಂಬರ್ ಇಪ್ಪತ್ತೆರಡು ಹದಿನೆಂಟುನೂರ ಎಂಬತ್ತೇಳರಂದು ತಮಿಳುನಾಡಿನ ಈರೋಡ್ನಲ್ಲಿ ಜನಿಸಿದ ರಾಮಾನುಜನ್ ಅವರ ಜೀವನ ಕಥೆಯು ಉತ್ಸಾಹ ಉತ್ಸಾಹ, ಪರಿಶ್ರಮ ಮತ್ತು ಜ್ಞಾನದ ಅಚಲ ಅಶ್ ಅನ್ವೇಷಣೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ಗಣಿತದ ಪ್ರಪಂಚದಲ್ಲಿ ಶ್ರೀನಿವಾಸನ್ ರಾಮಾನುಜನ್ ಎಂಬ ಅಸಾಧಾರಣ ತೇಜಸ್ಸು ಮತ್ತು ಪ್ರತಿಭೆ ಪ್ರತೀಕವಾಗಿ ಒಂದು ಹೆಸರು ಎದ್ದು ಕಾಣುತ್ತದೆ. ಡಿಸೆಂಬರ್ ಇಪ್ಪತ್ತೆರಡು ಹದಿನೆಂಟುನೂರ ಎಂಬತ್ತೇಳರಂದು ತಮಿಳುನಾಡು ಈರೋಡ್ನಲ್ಲಿ ಜನಿಸಿದ ರಾಮಾನುಜನ್ ಅವರ ಜೀವನ ಕಥೆಯು ಉತ್ಸಾಹ, ಪರಿಶ್ರಮ ಮತ್ತು ಜ್ಞಾನದ ಅಚಲ ಅನ್ವೇಷಣೆಯ ಶಕ್ತಿಗೆ ಸಾಕ್ಷಿಯಾಗಿದೆ. ವಿವರಣೆ: ಚಿಕ್ಕ ವಯಸ್ಸಿನಿಂದಲೂ ರಾಮಾನುಜನ್ ಅಂಕಿ ಅಂಶಗಳ ಅಸಾಧಾರಣ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು ಪ್ರದರ್ಶಿಸಿದರು. ಗಣಿತಶಾಸ್ತ್ರದೊಂದಿಗಿನ ಅವರ ಆಕರ್ಷಣೆಯು ಔಪ ಔಪಚಾರಿಕ ಶಿಕ್ಷಣದ ಮೂಲಕ ಪೋಷಿಸಲ್ಪಟ್ಟಿಲ್ಲ, ಆದರೆ ಗಣಿತ ಪರಿಕಲ್ಪನೆಗಳ ಪ್ರಪಂಚದೊಂದಿಗೆ ಅವರು ಭಾವಿಸಿದ ಆಂತರಿಕ ಸಂಪರ್ಕದಿಂದ ಹೊರಹೊಮ್ಮಿತು. ಚಿಕ್ಕ ವಯಸ್ಸಿನಲ್ಲಿ ಅವರು ಸ್ವತಂತ್ರವಾಗಿ ಪ್ರಮೇಯಗಳು ಮತ್ತು ಸೂತ್ರಗಳನ್ನು ಕಂಡುಹಿಡಿದರು. ಅವರ ವಿಶಿಷ್ಟ ಗಣಿತದ ಒಳನೋಟಗಳೊಂದಿಗೆ ನೋಟ್ ನೋಟ್ಬುಕ್ಗಳನ್ನು ತುಂಬಿದರು. ಸವಾರಿ ಸಂದರ್ಭಗಳಲ್ಲಿ ಬೆಳೆದ ರಾಮಾನುಜನ್ ಸವಾಲಿನ ಸಂದರ್ಭಗಳಲ್ಲಿ ಬೆಳೆದ ರಾಮಾನುಜನ್ ಆರ್ಥಿಕ ಹೋರಾಟಗಳನ್ನು ಎದುರಿಸಿದರು. ಅದು ಮುಂದುವರೆದ ಗಣಿತ ಸಂಪನ್ಮೂಲಗಳಿಗೆ ಅವರ ಪ್ರವೇಶವನ್ನು ಸೀಮಿತಗೊಳಿಸಿತು. ಈ ಅಡೆತಡೆಗಳ ಹೊರತಾಗಿಯೂ ಅವರ ಗಣಿತದ ಉತ್ಸಾಹವು ಪ್ರಕಾಶಮಾನವಾಗಿ ಉರಿಯಿತು. ಅವರ ಗಣಿತದ ಪರಿಶೋಧನೆಯ ಆಳಕ್ಕೆ ಸಾಟಿಯಿಲ್ಲದ ಉತ್ಸಾಹದಿಂದ ತಮ್ಮದೇ ಆದ ಪುಸ್ತಕಗಳು ಮತ್ತು ವಸ್ತುಗಳನ್ನು ಹುಡುಕಿದರು. ಕೊನೆಯದಾಗಿ ಉಪಸಂಹಾರ. ಇವರನ್ನು ಅದ್ವಿತೀಯ ಭಾರತೀಯ ಗಣಿತ ತಜ್ಞ ಎಂದು ಕರೆಯುತ್ತಾರೆ. ಇವರು ಅನಾರೋಗ್ಯದಿಂದ ಇವರು ಹೆಚ್ಚು ಕಾಲ ಉಳಿಯಲಿಲ್ಲ. ಹತ್ತೊಂಬತ್ತು ನೂರ ಇಪ್ಪತ್ತು ಏಪ್ರಿಲ್ ಇಪ್ಪತ್ತಾರರಂದು ಕುಂಭಕೋಣಂನಲ್ಲಿ ಕೇವಲ ಮೂವತ್ತು ಮೂರನೇ ವಯಸ್ಸಿನಲ್ಲಿ ವಿಧಿವಶರಾದರು ಅಂತ ಹೇಳ್ತಾ ಇಲ್ಲಿಗೆ ಶ್ರೀನಿವಾಸನ್ ರಾಮಾನುಜನ್ ಅವರ ಈ ಒಂದು ಪ್ರಬಂಧದ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.